ದೇವರು ದೊಡ್ಡವನು. ಇದೊಂದು ಹಾಸ್ಯ ಪ್ರಸಂಗ. ಒಬ್ಬ ವ್ಯಕ್ತಿ ಇದ್ದ, ಅವನಿಗೆ ಕುದುರೆ ಮೇಲೆ ಓಡಾಡೋ ಹುಚ್ಚು. ಆದ್ರೆ ಕುದುರೆ ತಗೊಳ್ಳೋ ಅಷ್ಟು ಶಕ್ತಿ ಇರಲ್ಲ. ಬಹಳ ಆಸೆ ಇತ್ತು. ಒಮ್ಮೆ ದೇವರನ್ನ ಪ್ರಾರ್ಥನೆ ಮಾಡ್ದ, ನನಗೆ ಕುದುರೆ ಬೇಕು ಅಂತ ಹೇಳ್ಬಿಟ್ಟು. ಸರಿ, ದೇವರು ಪ್ರತ್ಯಕ್ಷ ಆದ, ಮುಗ್ಧ ಅವನಂತರ. ಸರಿ, ಪ್ರತ್ಯಕ್ಷ ಆದ ಕೂಡಲೇ ಕುದುರೆಯನ್ನ ಕೊಟ್ಟ. ಜೊತೆಗೆ ಭಗವಂತನೇ ಪ್ರತ್ಯಕ್ಷ ಆದ್ರಿಂದ ಅವನಿಗೆ ಐಶ್ವರ್ಯನೂ ಬಂದ್ಬಿಡ್ತು. ಅವನು ದೇವ್ರು ವರ ಕೊಡ್ಬೇಕಾದ್ರೆ ಒಂದ್ ಹೇಳ್ದ, ಈ ಕುದುರೆ ಹತ್ತಿದ ಮೇಲೆ ದೇವರು ದೊಡ್ಡವನು ಅಂದ್ರೆ ಕುದುರೆ ಓಡ್ ಹೋಗ್ಬಿಡುತ್ತೆ, ನಾಗಾಲೋಟದಲ್ಲಿ ಓಡ್ ಹೋಗತ್ತೆ, ತಥಾಸ್ತು ಅಂದ್ರೆ ಮಾತ್ರ ನಿಲ್ಲತ್ತೆ ಅಂತ ಹೇಳಿದ್ದ. ಹಾಗೆ ಕುದುರೆ ಮೇಲೆ ಇವನ್ ಹತ್ತದ, ದೇವ್ರು ದೊಡ್ಡವನು ಅಂದ, ಓಡ್ತು ಓಡ್ತು ಸಿಕ್ಕಾಪಟ್ಟೆ ಓಡ್ತು, ಹೆದರಿಕೆ ಆಗಿ ತಥಾಸ್ತು ಅಂದ, ನಿಂತು ಬಿಡ್ತು. ಅಲ್ಲಿಂದ ಅದೇ ಅವನಿಗೆ ಪ್ರಾಕ್ಟೀಸ್ ಆಗಿ ಎರ್ರ ಬಿರಿ ಏನ್ ಪ್ರಪಂಚನೇ ಸುತ್ತದಂಗ್ ಸುತ್ತತಾ ಬಂದ. ಏನ್ ದೇವಲೋಕದಲ್ಲಿದ್ದಂಗೆ ಆರಾಮಾಗಿ ಇದ್ದು ಬಿಟ್ಟಿದ್ದ. ದೇವ್ರ ಸಂಪತ್ತನ್ನು ಕೊಟ್ಟಿದ್ದ. ಇನ್ನೊಂದ್ ದಿವ್ಸ ಇದೇ ಸಂತೋಷದ ಮತ್ತು ಎಲ್ಲ ಸೇರ್ಕೊಂಡ್ಬಿಟ್ಟು ದೇವ್ರ ದೊಡ್ಡವನು ಅಂದ. ಕುದುರೆ ಓಡ್ತು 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 ನಾಗಾಲೋಟದಲ್ಲಿ ಓಡಿ ಪ್ರಪಾತದ ಹತ್ರ ಬಂದ್ ನಿಂತು ಬಿಡ್ತು. ಇನ್ನೇನ್ ಬಿದ್ರೆ ಕೆಳಗ್ ಬಿದ್ದು ಬಿಡ್ತಿದ್ದ. ತಥಾಸ್ತು ಅಂದ, ಕುದುರೆ ನಿಂತು ಬಿಡ್ತು. ಅಬ್ಬ ದೇವ್ರ ದೊಡ್ಡವನು ಅಂದ, ಡಾಮ್.